ನಮಸ್ಕಾರ, ಸ್ವಾಗತ ನಿಮ್ಮ Rapid Scroll ಚಾನೆಲ್ಗೆ. ಇವತ್ ಒಂದು ವೈಲ್ಡ್ ಕಲ್ಪನೆ, ಸೂರ್ಯ ಕಾಣೆಯಾಗಿದ್ರೆ.
ನಮಸ್ಕಾರ ಗೆಳೆಯರೇ, ಇಂದು ಒಂದು ವೈಲ್ಡ್ ಕಲ್ಪನೆ ಮಾಡೋಣ. ಒಮ್ಮೆ ಊಹಿಸಿ, ಸೂರ್ಯ ಈಗತ್ತಾನೆ ಕಾಣೆಯಾಗಿ ಬಿಟ್ರೆ ಭೂಮಿಗೆ ಏನಾಗುತ್ತದೆ? ಒಂದು ನಿಮಿಷದಿಂದ ಒಂದು ವರ್ಷವರೆಗೆ ಈ ಕಥೆಯನ್ನು ಹಂತ ಹಂತವಾಗಿ ನೋಡೋಣ. ಕಲ್ಪನೆ ಮಾಡಿ, ಆದ್ರೆ ಸೈನ್ಸ್ ಮೇಲೆ ನಿಲ್ಲಿ ನೋಡೋಣ. ರೆಡಿ ಅಲ್ವಾ? ಮೊದಲಿಗೆ ಒಂದು ಸರಳ ಸತ್ಯ. ಇದು ಹೈಪೋಥೆಟಿಕಲ್ ಕತೆ, ಕಲ್ಪನೆ ಆಧಾರಿತ, ಆದ್ರೆ ಲಾಜಿಕ್ ಸೈನ್ಸ್. ಸೂರ್ಯ ಈಗಲೇ ಹೋದ್ರೂ ಅದರ ಬೆಳಕು ಮತ್ತು ಅದರ ಆಕರ್ಷಣ ಶಕ್ತಿ, ಅಂದರೆ ಗ್ರಾವಿಟಿ, ಈ ಎರಡರ ಮಾಹಿತಿ ನಮ್ಮವರೆಗೂ ಬರೋಕೆ ಸಮಯ ಬೇಕು. ಎಷ್ಟು ಸಮಯ ಗೊತ್ತಾ? 8 ನಿಮಿಷ 20 ಸೆಕೆಂಡ್. ಹೌದು, ನಾವು ಈಗ ನೋಡ್ತಿರೋ ಸೂರ್ಯ ಬೆಳಕು ಅಷ್ಟೇ ಹಳೆಯದು. ಅಂದ್ರೆ ಸೂರ್ಯ ಆಫ್ ಆದ ಕ್ಷಣವೂ ನಾವು ಇನ್ನೂ 8 ನಿಮಿಷ ಬೆಳಕನ್ನೇ ನೋಡ್ತೀವಿ. ಭೂಮಿಯ ಮೇಲೆ ಅದರ ಸೆಳೆತವೂ ಅಷ್ಟೇ ಹೊತ್ತು ಅಂತಿಮವಾಗುತ್ತದೆ.
ಉಳಿದ ನಕ್ಷತ್ರಗಳು,
ಆಕಾಶಗಂಗೆಗಳು ಇತ್ಯಾದಿ ಎಲ್ಲವೂ ಇದ್ದ ಹಾಗೆ ಇರುತ್ತವೆ. ನಮ್ಮ ಕಥೆಯ ವೇದಿಕೆ ಭೂಮಿ ಮತ್ತು ನಮ್ಮ ಸೂರ್ಯ. ಈಗ ಮೊದಲ 8 ನಿಮಿಷವನ್ನು ನೆನಪಿನಲ್ಲಿ ಚಿತ್ರಿಸಿಕೊಳ್ಳಿ. ನಿಮ್ಮ ಕಿಟಕಿಯಿಂದ ಹೊರಗೆ ನೋಡಿದ್ರೆ ಎಲ್ಲವೂ ಸಾಮಾನ್ಯ. ರಸ್ತೆ ಮೇಲೆ ವಾಹನ ಸಂಚಾರ ಇದೆ. ಉದ್ಯಾನವನದಲ್ಲಿ ಮಕ್ಕಳು ಆಟ ಆಡ್ತಿದ್ದಾರೆ. ಪಕ್ಷಿಗಳು ಹಾಡ್ತಿವೆ. ಆಕಾಶದಲ್ಲಿ ಸೂರ್ಯ ಹಾಗೇ ಮಿನುಗ್ತಾನೆ. ನಿಮಗೆ ಶಂಕೆ ಬರುವುದೇ ಇಲ್ಲ, ಯಾಕಂದ್ರೆ ನಮ್ಮತ್ತ ಬರುತ್ತಿರೋ ಬೆಳಕು ಈಗಾಗಲೇ ಹೊರಟಿತ್ತು. ಭೂಮಿ ತನ್ನ ಕಕ್ಷೆಯಲ್ಲಿ ಶಾಂತವಾಗಿ ಸಾಗಿದೆ. ಯಾವುದೂ ಜಟ್ಕಾ ಇಲ್ಲ, ಯಾವುದೂ ನಾಟಕೀಯತೆ ಇಲ್ಲ. ಅಷ್ಟಷ್ಟೇ ದಿನದ ಜೀವನ.
ಆ ನಂತರ ಶಿಖರ ಕ್ಷಣ ಬರುತ್ತದೆ.
8 ನಿಮಿಷ 20 ಸೆಕೆಂಡು. ಒಂದೇ ಟಿಕ್ ಅನ್ನಿಸೋ ಕ್ಷಣ. ಮಧ್ಯಾಹ್ನದಲ್ಲೇ ಆಕಾಶ ಕಪ್ಪಾಗುತ್ತದೆ. ಕ್ಷಣಾರ್ಧದಲ್ಲಿ ದಿನ ರಾತ್ರಿ ಆಗುತ್ತದೆ. ನಕ್ಷತ್ರಗಳು ಹೊಳೆಯುತ್ತವೆ. ಆಕಾಶ ಗಂಗೆ ಪಟ್ಟೆಯಂತೆ ಆಕಾಶದಲ್ಲಿ ತೆರೆದುಕೊಳ್ಳುತ್ತದೆ. ಚಂದ್ರ, ಸೂರ್ಯ ಬೆಳಕು ಇಲ್ಲದ ಚಂದ್ರ ಕತ್ತಲಾದ ಚೆಂಡಿನಂತೆ ಕಾಣುತ್ತಾನೆ. ಇದೇ ಕ್ಷಣದಲ್ಲಿ ಸೂರ್ಯನ ಆಕರ್ಷಣ ಶಕ್ತಿಯ ಪರಿಣಾಮವು ನಮ್ಮವರೆಗೂ ಬಂದು ಮುಗಿದು ಬಿಡುತ್ತದೆ. ಭೂಮಿ ಏನು ಮಾಡುತ್ತೆ ಗೊತ್ತಾ? ಒಮ್ಮೆ ರಬ್ಬರ್ ಡೋರಿ ಉದಾಹರಣೆ ನೆನಪಿಸಿ. ಡೋರಿಗೆ ಕಲ್ಲು ಕಟ್ಟಿದ್ರೆ ವೃತ್ತಕ್ಕೆ ತಿರುಗುತ್ತದೆ. ಡೋರಿ ಕತ್ತರಿಸಿದ್ರೆ ಕಲ್ಲು ನೇರವಾಗಿ ಹಾರುತ್ತದೆ. ಭೂಮಿಯೂ ಹಾಗೆ ವೃತ್ತ ಪಥದಿಂದ ಹೊರಬಿದ್ದು ಆ ಕ್ಷಣದ ದಿಕ್ಕಿನಲ್ಲಿ ನೇರ ದಾರಿಗೆ ಹೊರಟು ಬಿಡುತ್ತದೆ. ಸುತ್ತುವರಿದ ಗಾಳಿಯಲ್ಲಿ ಶಬ್ದವೇ ಇಲ್ಲ. ಆಕಾಶ ತುಂಬಾ ಸ್ಪಷ್ಟ. ಮನದಲ್ಲಿ ಮಾತ್ರ ಸಾಕಷ್ಟು ಪ್ರಶ್ನೆಗಳು. ಮೊದಲ ದಿನ ಇಡೀ ಭೂಮಿಗೆ ಪರ್ಮನೆಂಟ್ ನೈಟ್. ಇನ್ನು ಮುಂದೆ ಸೂರ್ಯೋದಯ ಅನ್ನೋ ಪದ ಒಂದು ನೆನಪು. ಆದರೆ ತಕ್ಷಣ ಐಸ್ ಮಾಲೆ ಆಗೋದಿಲ್ಲ. ಮೊದಲ 24 ಗಂಟೆಯಲ್ಲಿ ತಾಪಮಾನ ನಿಧಾನವಾಗಿ ಇಳಿಯೋದರನ್ನು ಎಹಸಾಸ್ ಮಾಡ್ತೀರಾ. ಚರ್ಮಕ್ಕೆ ಚಳಿ ತಾಗೋದು ಜಾಸ್ತಿ. ಉಸಿರೆಳೆದಾಗ ಬಾಯಿಂದ ಮಂಜು ಬರೋದು ಕಾಣುತ್ತದೆ. ಸೌರ ವಿದ್ಯುತ್ ತಕ್ಷಣ ಡೌನ್ ಆಗುತ್ತದೆ, ಯಾಕಂದ್ರೆ ಸೂರ್ಯವೇ ಇಲ್ಲ.
ಆದರೆ ಗಾಳಿ ಇದೆ, ನದಿ ಹರಿವು ಇದೆ. ಹೀಗಾಗಿ ವಿಂಡ್ ಮತ್ತು ಹೈಡ್ರೋ ಇನ್ನೂ ಕೆಲಸ ಮಾಡುತ್ತವೆ. ಆದರೆ ಹವಾಮಾನಕ್ಕೆ ಡ್ರೈವ್ ಕೊಡುವ ದೊಡ್ಡ ಎಂಜಿನ್ ಸೂರ್ಯ ಬಿಸಿ, ಅದು ಇಲ್ಲ. ಹಾಗಾಗಿ ಗಾಳಿ, ಮಳೆ, ಮೋಡ ಎಲ್ಲ ನಿಧಾನವಾಗಿ ಶಾಂತವಾಗುತ್ತವೆ. ನಗರಗಳಲ್ಲಿ emergency lighting, street lights on. ಸುದ್ದಿಯಲ್ಲಿ ಸೈನ್ಸ್ ಟೀಮ್ಗಳು ಸರಳವಾಗಿ ವಿವರಿಸುತ್ತಾರೆ. ಇದು ಭೌತಶಾಸ್ತ್ರಕ್ಕೆ ಅಳವಡಿಸುತ್ತದೆ. ಪ್ಲಾನ್ ಮಾಡಿ, ಶಾಂತವಾಗಿರಿ.
ಅಂತೆ. ಒಂದು ದಿನ ಕಳೆದ ಮೇಲೆ ನಾವೆಲ್ಲ ಹೊಸ ರುಟೀನ್ ಹಿಡಿಯಲು ಶುರು ಮಾಡ್ತೇವೆ.
ಒಂದು ವಾರದೊಳಗೆ ಜಾಗತಿಕ ಸರಾಸರಿ ತಾಪಮಾನ -17 ಡಿಗ್ರಿವರೆಗೆ ಇಳಿಯಬಹುದು ಅನ್ನೋ ಅಂದಾಜು ಇದೆ. ಹೌದು, -17. ಹೊರಗೆ ಐಸ್ ರಸ್ತೆ ಮೇಲೆ ಹೊಳೆಯುತ್ತದೆ. ಹುಲ್ಲಿನ ಮೇಲೆ ಹಿಮದ ಚಪ್ಪಡಿ ಬೀಳುತ್ತದೆ. ಕಿಟಕಿಯ ಗಾಜಿನಲ್ಲಿ ಚೆನ್ನಾಗಿ ಕೂಡಿ ಬಂದ ಹಿಮದ ಹೂಗಳು ಮೂಡಿಬರುತ್ತವೆ. ಮೋಡಗಳು ಕಡಿಮೆಯಾಗುತ್ತವೆ, ಯಾಕಂದ್ರೆ ನೀರಾವಿ ಸೈಕಲ್ಗೆ ಬೇಕಾದ ಸೂರ್ಯ ಬಿಸಿ ಇಲ್ಲ. ಸಮುದ್ರದ ಮೇಲ್ಮೈಯಲ್ಲಿ ಸಣ್ಣ ಐಸ್ ಸ್ಕಿನ್ ಶುರುವಾಗುತ್ತದೆ. ಜನ ಒಳಮನೆಯಲ್ಲೇ ಇರುತ್ತಾರೆ. ಬೇಸ್ಮೆಂಟ್, ಮೆಟ್ರೋ ಟನಲ್, ಬಂಕರ್, ಯಾವ ಜಾಗ ಆರಾಮದಾಯಕವೋ ಅಲ್ಲಿ ಹೀಟರ್ ಶೇರ್ ಮಾಡಿ ಕುಳಿತುಕೊಳ್ಳುತ್ತಾರೆ.
ಒಟ್ಟಾಗಿ ಬಿಸಿಯ ಸೌಹಾರ್ದ ವೇದಿಕೆಯಾಗುತ್ತದೆ.
ಕಮ್ಯುನಿಟಿ ಕಿಚನ್ನಲ್ಲಿ ಹಾಟ್ ಸೂಪ್ ಸರ್ವ್ ಆಗುತ್ತೆ. ಬಾಯಿಂದ ಸ್ಟೀಮ್ ಹೊರಬರುತ್ತದೆ. ಮುಖದಲ್ಲಿ ಸ್ವಲ್ಪ ಭಯ, ಸ್ವಲ್ಪ ಆಶೆ. ಒಂದು ವಾರದಿಂದ ಒಂದು ತಿಂಗಳಿಗೆ ಹೋದಂತೆ ಮುಖ್ಯ ಸಮಸ್ಯೆ ಬೆಳಕು. ಸಸ್ಯಗಳಿಗೆ ಬೆಳಕು ಬೇಕು, ಬೆಳಕು ಇಲ್ಲ. ಅದರ ಹೆಸರು ಫೋಟೋಸಿಂಥಸಿಸ್. ಅದು ನಿಂತು ಹೋಗುತ್ತದೆ. ಮೊದಲು ಸಮುದ್ರದ ಪ್ಲಾಂಕ್ಟನ್ ಕುಸಿಯುತ್ತದೆ, ನಂತರ ಹೊಲದ ಬೆಳೆಗಳು, ಕಾಡು ಸಸ್ಯಗಳು. ಹೀಗೆ ಆಹಾರ ಸರಪಳಿ ಒತ್ತಡಕ್ಕೆ ಸಿಲುಕುತ್ತದೆ. ಹುಲ್ಲು ತಿನ್ನುವ ಪ್ರಾಣಿಗಳಿಗೆ ಆಹಾರ ಕಡಿಮೆ, ಅದರ ಮೇಲೆ ಬದುಕೋ ಶಿಕಾರಿ ಪ್ರಾಣಿಗಳಿಗೂ ತೊಂದರೆ.
ಮೀನುಗಾರಿಕೆಗೆ ಹೊಡೆತ.
ಪ್ಲಾಂಕ್ಟನ್ ಇಲ್ಲದ ಸಮುದ್ರ ಬಲಹೀನವಾಗುತ್ತದೆ. ಈ ಹಂತದಲ್ಲಿ ಮನುಷ್ಯರ ಪರಿಹಾರ ಸ್ಪಷ್ಟ. Indoor farming, green house, LED ಬೆಳಕು, ಹೈಡ್ರೋಪೋನಿಕ್ಸ್, ಅಕ್ವಾಪೋನಿಕ್ಸ್, ಬೀಜ ಭಂಡಾರ, ಫರ್ಮೆಂಟೆಡ್ ಫುಡ್, ಉಪ್ಪಿನಕಾಯಿ, ಒಣಗಿದ ಸಂಗ್ರಹ. ಆದರೆ ಇವೆಲ್ಲಕ್ಕೂ ಒಂದು ದೊಡ್ಡ ಶಬ್ದ, ಎನರ್ಜಿ. ಬೆಳಕು ತಯಾರಿಸಲು ಎನರ್ಜಿ ಬೇಕು. ಹೀಗಾಗಿ ಎನರ್ಜಿ ಮ್ಯಾನೇಜ್ಮೆಂಟ್ ಮುಖ್ಯ. ಒಂದು ತಿಂಗಳು ಕಳೆದ ಮೇಲೆ ನಾವು DeepFreeze ಕತೆಗೆ ಬರುತ್ತೇವೆ. ಒಂದು ವರ್ಷದೊಳಗೆ ಜಾಗತಿಕ ಸರಾಸರಿ ತಾಪಮಾನ -73 ಡಿಗ್ರಿವರೆಗೆ ಇಳಿಯಬಹುದು ಅನ್ನೋ ಅಂದಾಜು ಇದೆ. ಹೌದು, -73.
ಹೀಟರ್ ಇರದ ಮನೆ ಬದುಕಿಗೆ ತಕ್ಷಣ ತೊಂದರೆ. ಕಾರಿನ ಬ್ಯಾಟರಿ ಸುಸ್ತಾಗುತ್ತದೆ, ಯಂತ್ರದ ಆಯಿಲ್ ದಪ್ಪವಾಗುತ್ತದೆ, ಕಿಟಕಿಯ ಒಳಭಾಗದಲ್ಲಿಯೇ ಹಿಮ ಕೂಡಿ ಬರುತ್ತದೆ. ಹೊರಗೆ 2 ನಿಮಿಷ ನಿಂತರೂ ಕೈಗವಸು ಬಿಟ್ಟರೆ ಬೆರಳು ನೋವಾಗುತ್ತದೆ. ಸಮುದ್ರಗಳ ಮೇಲ್ಭಾಗ ಹಲವಾರು ಮೀಟರ್ ಐಸ್ ಆಗುತ್ತದೆ. ಬಂದರುಗಳ ಬಳಿ ನೀರು ದಪ್ಪವಾಗಿ ಹಿಡಿಯುತ್ತದೆ. ಬೋಟ್ಗಳ ದಂಡೆಯ ಬಳಿ ಐಸ್ ದೂಟವು ಬಿಲ್ಡ್ ಆಗುತ್ತದೆ. ಆದರೆ ಇಲ್ಲಿ ಒಂದು ಆಶೆಯ ಬೆಳಕು. ಸಮುದ್ರದ ಆಳದಲ್ಲಿ ನೀರು ಇನ್ನೂ ಲಿಕ್ವಿಡ್.
ಇದರ ಕಾರಣ ಭೂಮಿಯೊಳಗಿನ ಬಿಸಿ, ಜಿಯೋಥರ್ಮಲ್ ಹೀಟ್. ಸಮುದ್ರದ ತಳದಲ್ಲಿ ಹೈಡ್ರೋಥರ್ಮಲ್ ವೆಂಟ್ಸ್ ಎನ್ನುವ ಬಿಸಿ ಹೊಮ್ಮುವ ಜಾಗಗಳ ಬಳಿ ಸಣ್ಣ ಜೀವ ಜಗತ್ತು ಇದೆ. ಟ್ಯೂಬ್ ವರ್ಮ್ಸ್, ಕ್ರಸ್ಟೇಷಿಯನ್ಗಳು, ಮೈಕ್ರೋಬ್ಗಳು. ಅವರಿಗೆ ಸೂರ್ಯ ಬೇಕಾಗೋದಿಲ್ಲ. ಅವರು ರಾಸಾಯನಿಕ ಎನರ್ಜಿ ತಿನ್ನುತ್ತಾರೆ. ಅಲ್ಲಿ ಜೀವನಕ್ಕೆ ಒಂದು ಲೈಫ್ ಲೈನ್ ಉಳಿದಿರುತ್ತದೆ. ಈ ದೃಶ್ಯ ನೆನಪಿಸ್ಕೊಳ್ಳಿ. ಕತ್ತಲೆ, ಆಳ, ಬಿಸಿ ಮೂಕವಾಗಿ ಹೊಮ್ಮುವುದು, ಅದರ ಸುತ್ತ ಚಿಕ್ಕ ಜೀವಿಗಳ ಹಾರಾಟ. ಸೂರ್ಯ ಇಲ್ಲದ ಭೂಮಿಯಲ್ಲಿ ಕೂಡ ಲೈಫ್ ಒಂದು ದಾರಿ ಹುಡುಕುತ್ತದೆ ಅನ್ನೋದಕ್ಕೆ ಇದು ಸಾಕ್ಷಿ.
Space ಕವಚದ ಕಥೆಯೂ ಇದೆ. ಸೂರ್ಯಗಾಳಿ ಅಂದರೆ ಸೋಲಾರ್ ವಿಂಡ್ ನಮ್ಮ ಸಿಸ್ಟಮ್ ಸುತ್ತ ಒಂದು ದೊಡ್ಡ ಬಬಲ್ ರಚಿಸುತ್ತದೆ. ಅದನ್ನ ಹೆಲಿಯೋಸ್ಪಿಯರ್ ಅಂತಾರೆ. ಸೂರ್ಯ ಇಲ್ಲದ ಮೇಲೆ ಆ ಬಬಲ್ ಕುಗ್ಗುತ್ತದೆ. ಅದರ ಹೊರಗೆ ಗ್ಯಾಲಕ್ಸಿಯಿಂದ ಬರುತ್ತಿರೋ ಕಣಗಳು ಸ್ವಲ್ಪ ಹೆಚ್ಚಾಗಿ ಪ್ರವೇಶಿಸಬಹುದು. ಆದರೆ ನಮ್ಮ Earth ನಲ್ಲಿ ಮ್ಯಾಗ್ನೆಟೋಸ್ಪಿಯರ್ ಇದೆ. ಇದು ಭೂಮಿಯ ಮ್ಯಾಗ್ನೆಟಿಕ್ ಕವಚ. ಅದು ಚಾರ್ಜ್ಡ್ ಕಣಗಳನ್ನು ತಿರುಗಿಸಿ ಹಾಕುತ್ತದೆ. ಧ್ರುವಗಳ ಬಳಿ ಔರೋರಾ ಬೆಳಕು ಹೆಚ್ಚಾಗಿ ಕಾಣಿಸಬಹುದು. ಹೀಗಾಗಿ ಪೂರ್ಣ ರಕ್ಷಣೆ ಇಲ್ಲ ಅನ್ನೋದ್ರ ಜೊತೆಗೆ ಪೂರ್ಣ ಅಪಾಯವೂ ಇಲ್ಲ ಅನ್ನೋದನ್ನೂ ನೆನಪಿಡಿ. ಅತಿ ತಂಪಾದ ಕಣಿವೆಗಳಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹಿಮವಾಗಿ ಜಮೆಯಾಗೋ ಸಾಧ್ಯತೆ ಇದೆ. ಇದು ಎಲ್ಲೆಲ್ಲೂ ಅಲ್ಲ, ಕೆಲವು ಕೋಲ್ಡ್ ಟ್ರಾಪ್ಸ್ ಮಾತ್ರ.
ಚಂದ್ರ ಮತ್ತು ಜ್ವಾರಬಾಟದ ವಿಷಯ ಬರುತ್ತದೆ.
ಚಂದ್ರ ನಮ್ಮ ಜೊತೆ ಇರುತ್ತಾನೆ. ಭೂಮಿಯ ಆಕರ್ಷಣ ಶಕ್ತಿ ಸಾಕು. ಅಂದ್ರೆ ಚಂದ್ರನು Earth ಸುತ್ತಲೇ ತಿರುಗುತ್ತಾನೆ. ಸೂರ್ಯ ಸೆಳೆತ ಇಲ್ಲದ ಕಾರಣ ಟೈಡ್ಸ್ ಸ್ವಲ್ಪ ಕಡಿಮೆಯಾಗಬಹುದು. ಆದರೆ ಚಂದ್ರನ ಸೆಳೆತ ಮುಂದುವರೆದ ಹಾಗೆ ಇದ್ದು ಜ್ವಾರಭಾಟ ಇರ್ತದೆ. ಆಕಾಶ ಮತ್ತಷ್ಟು ಕ್ಲಿಯರ್. ಮಿಲ್ಕಿ ವೇ ಮಧ್ಯರಾತ್ರಿಯಲ್ಲಿ ಹೆಚ್ಚಾಗಿ ಸ್ಪಷ್ಟ. ಆದರೆ ಚಳಿ ಕಠಿಣ. ಹೀಗಾಗಿ ಸ್ಕೈಗೇಜಿಂಗ್ ಕೂಡ ಒಂದು ಸವಾಲು. ಇದೆಲ್ಲವನ್ನು ಎದುರಿಸಿ ಬದುಕೋದು ಹೇಗೆ? ಉತ್ತರದ ಹಾದಿ ಸೈನ್ಸ್ ಮತ್ತು ಡಿಸಿಪ್ಲಿನ್. ಎನರ್ಜಿ ಮಿಶ್ರಣ ಮುಖ್ಯ. ಜಿಯೋಥರ್ಮಲ್ ಪವರ್, ಅಂದರೆ ಭೂಮಿಯೊಳಗಿನ ಬಿಸಿ, ಒಂದು ದೊಡ್ಡ ಆಸರೆ. ಐಸ್ಲ್ಯಾಂಡ್ ಮಾದರಿಯಂತೆ ನೇಪಥ್ಯ ಬಿಸಿ ನೀರು, ಸ್ಟೀಮ್ ಟರ್ಬೈನ್. ಅದರ ಜೊತೆ ನ್ಯೂಕ್ಲಿಯರ್, ವಿಶೇಷವಾಗಿ modern small modular reactors, safety ಒಳಗೊಂಡೆ. ಗಾಳಿ ಇದ್ದರೆ ವಿಂಡ್,
ಹರಿವು ಇದ್ದರೆ ಹೈಡ್ರೋ, ಸ್ಟೋರೇಜ್ಗೆ battery, pumped hydro, hydrogen.
Grid smart ಆಗಿ ಬ್ಯಾಲೆನ್ಸ್ ಮಾಡೋದು. ಹೀಟಿಂಗ್ಗೆ ಡಿಸ್ಟ್ರಿಕ್ಟ್ ಹೀಟಿಂಗ್ ಜಾಲ್. ಒಂದು ಪ್ಲಾಂಟ್ನಿಂದ ಬೀದಿಗಳ ಕೆಳಗೆ ಪೈಪ್ಗಳಲ್ಲಿ ಬಿಸಿ ನೀರು ಹರಿದು. ಮನೆಗಳು ಇನ್ಸುಲೇಷನ್ ಮಾಡಿ, ಗಾಳಿ ಲೀಕ್ ಆಗದಂತೆ ಸೀಲ್ ಮಾಡಿ. ಡಬಲ್ ಗ್ಲಾಸ್ ಕಿಟಕಿಗಳು, ದಪ್ಪ ಕರ್ಟನ್, ಹೀಟ್ ಲಾಸ್ ಕಡಿಮೆ. ಎರಡು ಜನ ಕೆಲಸುತ್ತಿರೋ ವಾರ್ಮ್ ರೂಮ್ಗಳಲ್ಲಿ ಒಟ್ಟಾಗಿ ಕುಳಿತು ಬಿಸಿ ಶೇರ್. ಚಹಾ ಕಪ್, ಮಗುಪಗಲ ನಗು. ಮಾನವರ ಹೃದಯದಲ್ಲಿ ಬಿಸಿ ಉಳಿಸಿಕೊಳ್ಳೋದು. ಆಹಾರಕ್ಕೆ ಇಂಡೋರ್ ಫಾರ್ಮ್ಸ್, ಎಲ್ಇಡಿ ಬೆಳಕು, ನೀರಿನಲ್ಲೇ ಬೆಳೆ ಬೆಳೆಸೋ ಹೈಡ್ರೋಪಾನಿಕ್ಸ್, ಮೀನು ಮತ್ತು ಬೆಳೆ ಒಂದೇ ಚಕ್ರದಲ್ಲಿ aquaponics, leafy greens, mushrooms, potato, ಕೆಲವು ಧಾನ್ಯಗಳು.
ಬೀಜ ಬ್ಯಾಂಕ್ ತೆರೆಯಿಸಿ, ವೇಗವಾಗಿ ಗ್ರೀನ್ ಹೌಸ್ಗಳನ್ನು ರಚಿಸಿ.
ರೇಷನ್ ವ್ಯವಸ್ಥೆ, ಫರ್ಮೆಂಟ್, ಡ್ರೈ, ಪಿಕಲ್, ಪಾರಂಪರಿಕ ಜ್ಞಾನ ಉಪಯೋಗ. ನೀರಿಗೆ ಬೋರ್ವೆಲ್, ಐಸ್ ಮೆಲ್ಟ್, ಯುವಿ ಶುದ್ಧೀಕರಣ, ಫಿಲ್ಟರ್, ಕ್ಲೋರಿನ್. ಆರೋಗ್ಯಕ್ಕೆ vitamin D supplement, light therapy, ಬೆಳಿಗ್ಗೆ ಬ್ರೈಟ್ ಲೈಟ್ ಪ್ಯಾನಲ್, ರಾತ್ರಿ ವಾರ್ಮ್ ಲೈಟ್, ನಿದ್ರೆಯ ಶಿಸ್ತು. ಮೆಂಟಲ್ ಹೆಲ್ತ್ಗೆ ಕಥಾ ಸಂಜೆ, ಮ್ಯೂಸಿಕ್ ನೈಟ್, ಆಟ. ಕಮ್ಯುನಿಟಿ, ರೂಲ್ಸ್, ಕೈಂಡ್ನೆಸ್, ಇವೆಲ್ಲವೂ ಬದುಕಿಗೆ ಬಲ. ಮಧ್ಯೆ ಕೆಲವು ತಪ್ಪು ಕಲ್ಪನೆಗಳನ್ನು ಕ್ಲಿಯರ್ ಮಾಡೋಣ. ಸೂರ್ಯ ಕಾಣೆಯಾಗಿದ್ರೆ ಭೂಮಿ ತಕ್ಷಣ ಸ್ಪಾಟ್ ಆಗುತ್ತದೆ ಅನ್ನೋದಿಲ್ಲ. ಭೂಮಿ ಜಸ್ಟ್ ತನ್ನ ದಾರಿಯಲ್ಲಿ ಸಾಗುತ್ತದೆ.
ಒಂದು ದಿನದಲ್ಲೇ ಗಾಳಿ ಹಿಮವಾಗುತ್ತದೆ ಅನ್ನೋದಿಲ್ಲ.
ಗಾಳಿ ಇನ್ನೂ ಗ್ಯಾಸ್ ಆಗಿಯೇ ಇರುತ್ತದೆ.
ಬಹಳ ವರ್ಷಗಳ ನಂತರವೇ ದೊಡ್ಡ ಬದಲಾವಣೆಗಳು ಬರುತ್ತವೆ. ಚಂದ್ರ Earth ಬಿಟ್ಟು ಹೋಗ್ತಾನೆ ಅನ್ನೋದಿಲ್ಲ. Earth ಸೆಳೆತ ಸಾಕು, ಅವನು Earth ಸುತ್ತಲೇ ಇರುತ್ತಾನೆ. ಈಗ ಒಂದು ಚಿಕ್ಕ ಸಂಕ್ಷಿಪ್ತ. ಮೊದಲ 8 ನಿಮಿಷದಲ್ಲಿ ಯಾವುದೂ ಆಗುವುದಿಲ್ಲ. 8 ನಿಮಿಷ 20 ಸೆಕೆಂಡ್ಗೆ ದಿನ ರಾತ್ರಿ ಆಗುತ್ತದೆ. ಆ ಕ್ಷಣದಲ್ಲಿ ಭೂಮಿ ವೃತ್ತದ ಪಥವನ್ನು ಬಿಟ್ಟು ನೇರ ದಾರಿಗೆ ಹೊರಡುತ್ತದೆ. ಮೊದಲ ದಿನ ತುಂಬಾ ಚಳಿಯಲ್ಲ, ಆದರೆ ತಂಪು ಹಿಡಿಯೋದು ಶುರು. ಒಂದು ವಾರಕ್ಕೆ ಸರಾಸರಿ -17. ಮೋಡ ಕಡಿಮೆಯಾಗುತ್ತವೆ. ಸಮುದ್ರದ ಮೇಲ್ಮೈಯಲ್ಲಿ ಐಸ್ ಸ್ಕಿನ್.
ಒಂದು ತಿಂಗಳಿಗೆ ಸಸ್ಯಗಳಿಗೆ ಬೆಳಕು ಇಲ್ಲ. ಫೋಟೋಸಿಂಥಸಿಸ್ ನಿಲ್ಲುತ್ತದೆ.
ಆಹಾರ ಸರಪಳಿ ಒತ್ತಡಕ್ಕೆ ಸಿಲುಕುತ್ತದೆ. ಒಂದು ವರ್ಷಕ್ಕೆ ಸರಾಸರಿ -73. ಸಮುದ್ರಗಳ ಮೇಲ್ಭಾಗ ದಪ್ಪ ಐಸ್, ಆದರೆ ಡೀಪ್ ಸಮುದ್ರ ಲಿಕ್ವಿಡ್. ವೆಂಟ್ಸ್ ಬಳಿ ಜೀವನ ಮುಂದುವರಿಯುತ್ತದೆ. ಹೆಲಿಯೋಸ್ಫಿಯರ್ ಕುಗ್ಗುತ್ತದೆ. ಮ್ಯಾಗ್ನೆಟೋಸ್ಫಿಯರ್ ನಮ್ಮ ಕವಚವಾಗಿಯೇ ಇರುತ್ತದೆ. ಚಂದ್ರ ನಮ್ಮ ಜೊತೆ. ಜ್ವಾರಭಾಟ ಕಡಿಮೆ ಆದರೆ ಇರುತ್ತದೆ ಮತ್ತು ನಾವು geothermal, nuclear, indoor farms, district heating ಇವನ್ನೆಲ್ಲ ಜೊತೆಯಾಗಿ ಹಿಡಿದು ಬದುಕಲು ಪ್ರಯತ್ನಿಸುತ್ತೇವೆ. ಇದು ಕಲ್ಪನೆಯ ಕಥೆ. ಅಂದಾಜುಗಳಲ್ಲಿ ಅಧ್ಯಯನ ಪ್ರಕಾರ ವ್ಯತ್ಯಾಸ ಇರಬಹುದು.
ಆದರೆ ಮೂಲ ಐಡಿಯಾ ಸ್ಪಷ್ಟ.
ಸೂರ್ಯ ಇಲ್ಲ, ನಿತ್ಯ ರಾತ್ರಿ, ಚಳಿ ಹೆಚ್ಚುತ್ತಾ ಹೋಗುತ್ತದೆ. ಆದರೂ ವಿಜ್ಞಾನದಲ್ಲೂ ಹೋಪ್ ಇದೆ. ಮಾನವರು ಅಡ್ಯಾಪ್ಟ್ ಆಗಬಲ್ಲರು. ನಾವು ತಂಡವಾಗಿ, ಶಿಸ್ತಿನಿಂದ, ತಿಳಿವಳಿಕೆಯಿಂದ ನಡೆದುಕೊಂಡ್ರೆ ಬದುಕು ಸಾಧ್ಯ. ನಿಮಗೆ ಯಾವ ಭಾಗ ಹೆಚ್ಚು ಮೈಂಡ್ ಬ್ಲೋಯಿಂಗ್ ಅನ್ನಿಸ್ತು? ಮಧ್ಯಾಹ್ನದಲ್ಲೇ ನಕ್ಷತ್ರಗಳು, -73 ಚಳಿಯೋ, ಅಥವಾ ಡೀಪ್ ಸಮುದ್ರದ ಜ್ವಾಲಾಮುಖಿ ವೆಂಟ್ಸ್ ಬಳಿ ಬದುಕೋ ಚಿಕ್ಕ ಜೀವಿಗಳ? ನಿಮ್ಮ ಮನಸ್ಸಿನಲ್ಲಿ ಇನ್ನೊಂದು WhatIf ಇದೆಯಾ? ಚಂದ್ರ ಕಾಣೆಯಾಗಿದ್ರೆ ಅಥವಾ ಭೂಮಿ ತಿರುಗೋದು ನಿಂತಿದ್ರೆ? ಕಾಮೆಂಟ್ನಲ್ಲಿ ಬರೆಯಿರಿ.
ವಿಡಿಯೋ ಇಷ್ಟವಾಯ್ತಾ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಧನ್ಯವಾದಗಳು. ನಾವು ಮತ್ತೆ ಭೇಟಿಯಾಗೋಣ ಮತ್ತೊಂದು ಅದ್ಭುತ ಕಥೆಯೊಂದಿಗೆ.